ಇನ್ನೇನು ಇಷ್ಟೆಲ್ಲ ಓದಿ ನೀವು ಜಾಬ್ ಇನ್ನೇನ್ ಆಗುತ್ತೆ ಅನ್ನೋದ್ರೆ ತಲೆ ಹಾಳು ಮಾಡ್ಬಿಡ್ತಾರೆ ಕೆಲವರು. ನೋಡಿ, ಈಗ ಮೊದ್ಲು ನಿಮ್ಗೆ ಆರಾಮಾಗಿದ್ದವ್ರಿಗೆ, ಈಗ ಸ್ಟಡಿ ಮಾಡೋರ್ಗೆ ಬಹಳಷ್ಟು ನೆಗೆಟಿವ್ ವಿಚಾರಗಳು ಬರ್ತವೆ. ಆದಷ್ಟು ಅಂತವ್ರಿಂದ ದೂರ ಇರ್ರಿ. ನಿಮ್ಗೆ ಕೆಲವೊಂದ್ರೆ ಈಗ ಲೈಕ್ ಧಾರವಾಡದಲ್ಲಿ ಹೋದ್ರೆ ನಿಮ್ಗೆ ಕೆಲವೊಂದು ರಾಮಕೃಷ್ಣ ಆಶ್ರಮ ಸಿಗ್ಬೋದು, ಕೆಲವೊಂದು ಏನೋ ಒಂದೊಂದು ಸಿಗ್ತದೆ. ಅಲ್ಲಿ ಹೋಗಿ ಜಸ್ಟ್ ಕುತ್ಕೊಂಡು ಒಂದ್ ಹತ್ತು ಹದಿನೈದು ನಿಮಿಷ ಕುತ್ಕೊಂಡು ಏನೋ ಒಂದು ಪಾಸಿಟಿವ್ ನಿಮ್ಗೆ ನೀವು ಮೋಟಿವೇಟ್ ಮಾಡ್ಕೊಂಡ್ ಬಂದ್ಬಿಡ್ರಿ. ಕೆಲವೊಂದು ಎನರ್ಜಿ ಇರುತ್ತೆ ಅಲ್ಲಿ, ನಿಮ್ಗೆ ಒಂದು ಖುಷಿ ಅನ್ಸುತ್ತೆ. ಅಥವಾ ಯಾರಾದ್ರೂ ಇದ್ರೆ ಅವ್ರಿಗೆ ನೀವು ಕೇಳ್ಬೋದು. ಓಕೆ, ಸೊ ನೀವು ಹೋಗಿ, ಯಾಕಂದ್ರೆ ಈ ಮೂಮೆಂಟ್ ಅಲ್ಲಿ ಪಾಪ ನಿಮ್ಗೆ ಭಯ ಅನ್ನೋದು ಇರುತ್ತೆ, ಅದು ಆಬ್ವಿಯಸ್ಲಿ ಆಗುತ್ತೆ. ಯಾಕಂದ್ರೆ ನಾವು ಬಹಳ ಎಕ್ಸ್ಪೆಕ್ಟೇಷನ್ ಮಾಡಿದಾಗ ಭಯ ಆಗುತ್ತೆ. ಮಠಕ್ಕೆ ಸೇರೋಣ, ಹೋಗ್ಬೋದು. ಓಕೆ ಓಕೆ ಸರಿ ಸರಿ ಓಕೆ. ನಿಧಾನ ನಿಧಾನಕ್ಕೆ ಪರ್ಫೆಕ್ಟ್ ಆಗ್ತೀರಿ. ಮೆಂಟಲ್ ಎಬಿಲಿಟಿ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಕ್ರಮ ಯೋಜನೆಗೆ ಸ್ವಲ್ಪ ಜಾಸ್ತಿ ಪ್ರಶ್ನೆ ತಗೊಳ್ಳಿ. ಆಯ್ತಾಯ್ತು. ಮಾಕ್ ಟೆಸ್ಟ್ ನಲ್ಲಿ ದೊಡ್ಡ ತಪ್ಪು ಮಾಡೋದು ಏನ್ ಗೊತ್ತಾ? ನೀವು ಬೇಕಾದ್ರೆ ಹೋಗಿ ಮೂವಿ ನೋಡ್ರಿ, ಇಲ್ಲ ನಿಮ್ಗೆ ಏನಾದ್ರು ಆಟ ಆಡ್ಬೇಕಂದ್ರೆ ಆಟ ಆಡ್ರಿ, ಆದ್ರೆ ಈ ಡಿಸ್ಕಷನ್ ಮಾತ್ರ ಮಾಡ್ಬೇಡಿ. ಯಾವ ಡಿಸ್ಕಷನ್ ಹೇಳ್ರಿ? ಸುಮ್ನೆ ಹೋಗಿ ಎಕ್ಸಾಮ್ ಹಂಗಿರುತ್ತೆ ಹಿಂಗಿರುತ್ತೆ, ಆ ತಲೆಯಲ್ಲಿ ಹುಳ ಬಿಟ್ಕೊಂಡು ಓದಕ್ಕಾಗಲ್ಲ. ಡಿಸ್ಕಷನ್ ಮಾಡ್ತೀರಾ, ಬರೀ ಸ್ಟಡಿ ಡಿಸ್ಕಷನ್. ನಿಮ್ ಜೊತೆಗಿರೋರು ಏನಾದ್ರೂ ಈ ಎಕ್ಸಾಮ್ ಹಂಗ್ ಬರ್ಬೋದು, ಕ್ವಶನ್ ಹಿಂಗ್ ಆಗ್ಬೋದು, ಅದಾಗ್ಬೋದು ಅಂದ್ರೆ ಅಲ್ಲಿಂದ ಹೊರಗ್ ಬಂದ್ಬಿಡ್ರಿ. ಅವ್ರ ಜೊತೆ ಕುತ್ಕೊಳ್ಬೇಡಿ. ಯಾಕಂದ್ರೆ ತಲೆಯಲ್ಲಿ ಹುಳ ಬಿಟ್ಟಾದ್ಮೇಲೆ ಏನ್ ಮಾಡಿದ್ರು ಓದಕ್ಕಾಗಲ್ಲ, ತಲೆ ನೆಗೆಟಿವ್ ಜಾಸ್ತಿ ಬರುತ್ತೆ. ಓಕೆ, ಅಂತವ್ರಿಂದ ದೂರ ಇರಿ, ನಿಮ್ ಜೊತೆಗೆ.